ಹಾಯ್ ವೀಕ್ಷಕರೇ, ಕನ್ನಡ ಟೆಕ್ ಗ್ಲಿಮ್ಸ್ಗೆ ಸ್ವಾಗತ. ನಾನು ಶ್ರೀನಿಧಿ ಸೂರ್ಯ. ಇವತ್ತಿನ ತಮ್ನೇಲ್ ನೋಡಿನೇ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತೆ ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿ. ಹೌದು, ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮನೆ ತುಂಬ ಸೋಲಾರ್ LED ಲೈಟ್ಗಳನ್ನು ಹಾಕೋದು ಹೇಗೆ, ಹಾಗೇನೆ ಸೋಲಾರ್ ಎನರ್ಜಿ ಮೂಲಕ ಮೊಬೈಲ್ಗಳನ್ನು ಹೇಗೆ ಚಾರ್ಜ್ ಮಾಡ್ಬೋದು ಅನ್ನೋದೇ ಇವತ್ತಿನ ಕಾನ್ಸೆಪ್ಟ್. ಎಷ್ಟೋ ಹಳ್ಳಿಗಳಲ್ಲಿ, ಎಷ್ಟೋ ಪೇಟೆಗಳಲ್ಲಿ ನಮಗೆ ಬೇಕಾದಾಗ್ಲೇನೆ ಕರೆಂಟ್ ಇರೋದಿಲ್ಲ. ಒಂದು ಲೈಟ್ ಹಾಕೋಣ, ಒಂದು ಮೊಬೈಲ್ ಚಾರ್ಜ್ ಮಾಡೋಣ ಅಂದರೆ ಕರೆಂಟ್ ಇರೋದಿಲ್ಲ. ಸೊ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಸೋಲಾರ್ ಎನರ್ಜಿ. ನಾನು ನನ್ನ ಮನೆಗೆ ಸೋಲಾರ್ ಎನರ್ಜಿಯನ್ನು ಇನ್ಸ್ಟಾಲ್ ಮಾಡಿ ಸಾಧಾರಣ ಒಂದು 2-3 ವರ್ಷನೇ ಆಯಿತು. ನನಗೂ ಕೂಡ ಅದೇ ಸಮಸ್ಯೆ ಆಗಿತ್ತು, ಕರೆಂಟ್ ಬೇಕಾದಾಗ ಇರ್ತಾ ಇರಲಿಲ್ಲ. ಹಾಗಾಗಿ ಮನೆ ತುಂಬ ನಾನು ಸೋಲಾರ್ LED ಲೈಟ್ಗಳನ್ನು ಹಾಕಿದ್ದೀನಿ. ಹಾಗೆಯೇ ಸುಮಾರು ಸಾಕಷ್ಟು ಒಂದು 3-4 ಮೊಬೈಲನ್ನು ಒಟ್ಟೊಟ್ಟಿಗೆ ಚಾರ್ಜ್ ಮಾಡ್ಬೋದು. ಅದೇ ಥರ ನಾನು ಸಿಸ್ಟಮನ್ನು ಮಾಡ್ಕೊಂಡಿದ್ದೀನಿ ಸೋಲಾರ್ ಎನರ್ಜಿ ಮೂಲಕ. ಬನ್ನಿ, ಕಡಿಮೆ ಖರ್ಚಿನಲ್ಲಿ ಸೋಲಾರ್ ಎನರ್ಜಿ ಮೂಲಕ ಹೇಗೆ ನಾವು ಮನೆ ತುಂಬ LED ಲೈಟ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಬೋದು, ಹಾಗೆಯೇ ಮೊಬೈಲನ್ನು ಚಾರ್ಜ್ ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ವಿಡಿಯೋವನ್ನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಗಮನ ಇಟ್ಟು ನೋಡಿ. ಯಾಕಂತ ಹೇಳಿದ್ರೆ ಮಧ್ಯ ಮಧ್ಯದಲ್ಲಿ ನಾನು ಅತ್ಯಂತ ಕಡಿಮೆ ರೇಟಿನಲ್ಲಿ ಒಳ್ಳೆಯ ವಸ್ತುಗಳನ್ನ ಎಲ್ಲೆಲ್ಲಿಂದ ತಗೊಂಬಂದಿದ್ದೀನಿ ಅಂತ ಹೇಳಿ ಅದನ್ನ ಹೇಳಿದ್ದೀನಿ ನಾನು. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗಬೇಡಿ. ಸ್ನೇಹಿತರೆ, ಮೊದಲಿಗೆ ಸೋಲಾರ್ ಎನರ್ಜಿ ಮೂಲಕ ನಾನು ಎಲ್ಲೆಲ್ಲೆಲ್ಲ ಲೈಟ್ ಹಾಕೊಂಡಿದ್ದೀನಿ, ಹಾಗೇನೆ ಅದನ್ನೆಲ್ಲ ಹೇಗೆ ಯೂಸ್ ಮಾಡ್ತಾ ಇದ್ದೀನಿ, ಮೊಬೈಲ್ ಚಾರ್ಜಿಂಗ್ ಅನ್ನ ಹೇಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಂತರ ಅದರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಇದು ಹಳೆಯ ಸೋಲಾರ್ ಬಾಕ್ಸ್, ಇದು ಕೂಡ ನಿಮ್ಗೆ ಅಗತ್ಯ ಇರಲ್ಲ, ಆಯ್ತಾ? ಅದನ್ನ ಹೇಗ್ ಮಾಡೋದು ಅಂತ ಹೇಳಿ ನಿಮ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಇದು ಸೋಲಾರ್ ಪ್ಯಾನಲ್. ಇದನ್ನೇನಪ್ಪ ಇಲ್ಲಿಟ್ಟಿದ್ದಾನೆ ಅಂತ ಹೇಳಿ ಯೋಚನೆ ಮಾಡಬೇಡಿ, ಇದನ್ನ ನಿಮ್ಗೆ ತೋರ್ಸೋಕೋಸ್ಕರನೇ ಇಟ್ಟಿದ್ದೀನಿ. ಇದು 12 ವೋಲ್ಟ್ ಬ್ಯಾಟ್ರಿ, ಆಯ್ತಾ? ಇಲ್ಲಿ ನೀವು ನೋಡ್ಬೋದು ಚಾರ್ಜಿಂಗ್ ಆಗ್ತಾ ಇರೋದನ್ನ. 11.93 ಇದೆ, 11.93 92 ಆಗ್ತಾ ಇದೆ. ಇದು ಮಲ್ಟಿಮೀಟರ್ ಅಲ್ಲಿ ಕನೆಕ್ಟ್ ಮಾಡಿ ಇಟ್ಟಿದ್ದೀನಿ, ಆಯ್ತಾ? ಇದು 12 ವೋಲ್ಟ್ ಬ್ಯಾಟ್ರಿ, ಇದು 12 ವೋಲ್ಟ್ ಪ್ಯಾನಲ್. ಈ ತರ ಎರಡು ಪ್ಯಾನಲ್ ಇದೆ ನಮ್ಮ ಮನೇಲಿ. ಈ ಸೋಲಾರ್ ಪ್ಯಾನಲ್ಗಳು ಸಾಕಷ್ಟು ಜನ ಯೂಸ್ ಮಾಡ್ತಾ ಇರೋದಿಲ್ಲ. ಯಾವುದೋ ಹಳೆ ಲೈಟ್ಗಳನ್ನ ತಗೊಂಬಂದಿರ್ತಾರೆ, ಅವಾಗ ಅದು ಹಾಳಾದಾಗ ಸೋಲಾರ್ ಪ್ಯಾನಲ್ಗಳನ್ನ ಬದಿ ಹಾಕಿರ್ತಾರೆ. ಇಂತಹ ಸೋಲಾರ್ ಪ್ಯಾನಲ್ನೇ ನಾನು ತಂದಿರೋದು. ಅದರಿಂದಾನೇ ನಾನು 12 ವೋಲ್ಟ್ ಬ್ಯಾಟ್ರಿ ಚಾರ್ಜ್ ಮಾಡಿ ಇಡೀ ಮನೆ ತುಂಬಾ ಲೈಟಿಂಗ್ ಕೊಟ್ಟಿದ್ದೀನಿ. ಬನ್ನಿ ಒಂದ್ಸತಿ ನೋಡ್ತಾ ಹೋಗೋಣ ಲೈಟಿಂಗ್ ಹೇಗ್ ಮಾಡಿದ್ದೀನಿ ಅಂತ ಹೇಳಿ. ವೀಕ್ಷಕರೇ, ಈ ರೂಮಲ್ಲೂ ಕೂಡ ನಾನು ಸೋಲಾರ್ ಲೈಟ್ಗಳನ್ನ ಹಾಕಿದ್ದೀನಿ. ಇಲ್ಲಿ ಜಸ್ಟ್ ಸ್ವಿಚ್ ಇಟ್ಟಿದ್ದೀನಿ, ನೋಡ್ಬೋದು, ಕಾಣ್ತಾ ಇದೆ. ನಾನು ಮಾಡಿದ್ರೆ ಇಲ್ಲಿ ಲೈಟ್ ಬರುತ್ತೆ. ಇದು ಒಂದು ಸ್ವಿಚ್ ಆಯ್ತು. ಈ ಸ್ವಿಚ್ಚು ಹೊರಗಡೆ ಕ್ಯಾಬಿನ್ ಲೈಟಿಂದು. ಇದನ್ನ ಆನ್ ಮಾಡಿದ್ರೆ ನಮ್ಮ ಮನೆಯ ಹೊರಗಡೆ ಲೈಟ್ ಆನ್ ಆಗುತ್ತೆ, ಅಂದ್ರೆ ಅಂಗ್ಲದ ಲೈಟು.
ಸ್ನೇಹಿತರೆ, ಈಗ ಸ್ವಲ್ಪ ಬಿಸಿಲಿರೋ ಕಾರಣದಿಂದ ಎಲ್ಲ ರೂಮಿನ ಲೈಟನ್ನು ತೋರ್ಸೋಕ್ಕಾಗ್ತಾ ಇಲ್ಲ. ನಿಮಗೆ ತೋರ್ಸೋಕೆ ಅಂತಾನೆ ಇಲ್ಲಿ ಬಲ್ಬ್ಗಳನ್ನು ಹಾಕಿದ್ದೀನಿ. ಇದನ್ನ ಕನೆಕ್ಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಒಟ್ಟು 8 ಬಲ್ಬ್ ಇದೆ. ಇದೇ ಥರ ನೀವು ಒಟ್ಟು 12 ಬಲ್ಬ್ಗಳನ್ನು ಹಾಕೊಬೋದು. ಇದು 12 ವೋಲ್ಟಿನ ಬಲ್ಬ್ ಆಯ್ತಾ? ಇದು 12 ವೋಲ್ಟಿನ ಬಲ್ಬು. ಇದು ನಿಮಗೆ ಆನ್ಲೈನಲ್ಲಿ ಸಿಗತ್ತೆ, ಅಮೆಝಾನು, ಫ್ಲಿಪ್ಕಾರ್ಟು ಎಲ್ಲ ಕಡೆ ಸಿಗತ್ತೆ, ಮೀಶೋ ಎಲ್ಲ ಕಡೆ ಸಿಗತ್ತೆ. ಇದು 12 ವೋಲ್ಟಿನ ಬಲ್ಬು. ಇದು ಜಾಸ್ತಿ ನಿಮಗೆ ಖರ್ಚು ಬರೋದಿಲ್ಲ, ಒಂದು 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿಗೆ ಸಿಗತ್ತೆ ನಿಮಗೆ. ಮೊದಲಿಗೆ ಇದು ನನಗೆ ಈ ಸೋಲಾರ್ ಪ್ಯಾನಲ್ಲು ಒಬ್ಬ ಫ್ರೆಂಡ್ ಮನೇಲಿ ಸಿಕ್ಕಿದ್ದು ಆಯ್ತಾ. ಈ ಸೋಲಾರ್ ಪ್ಯಾನಲನ್ನು ಹಂಚ್ ಮೇಲೆ ಇಡೋಣ. ಇದೀಗ ಹಂಚ್ ಮೇಲೆ ಇಟ್ಟೆ. ಈ ಲೈಟ್ ಬ್ಲಿಂಕ್ ಆಗ್ತಿರೋದನ್ನ ನೋಡ್ಬೋದು ನೀವೀಗ. ಇದು AC charge ಅಂತ ಇದೆ, ಬಟ್ ಇದು AC charge ಅಲ್ಲ, ಇದನ್ನ ಡಿಸ್ಕನೆಕ್ಟ್ ಮಾಡಿದ್ದೀನಿ ನಾನು. ಇದು ಸೋಲಾರ್ ಚಾರ್ಜು, ಇದು ಸೋಲಾರ್ ಚಾರ್ಜ್. ಅಂದ್ರೆ 2 ಪ್ಯಾನಲ್ಗಳನ್ನ ಕೊಟ್ಟಿದ್ದೀನಿ. ಇದು ಒಂದನೇ ಪ್ಯಾನಲ್ ಲೈಟ್ ಬರ್ತಾ ಇದೆ, ಇದು ಎರಡನೇ ಪ್ಯಾನಲ್ ಇಂದು. ಒಟ್ಟು ಇಲ್ಲಿ 24 ವೋಲ್ಟ್ ಬರುತ್ತೆ. ಆದ್ರೆ ನಾನು ಅಸೆಂಬಲ್ ಮಾಡಿ 12 ವೋಲ್ಟಿಗೆನೆ ಮಾಡ್ಕೊಂಡಿದ್ದೀನಿ. ಅಂದ್ರೆ ಇದರಲ್ಲಿ ವ್ಯಾಟೇಜ್ ಜಾಸ್ತಿ ಇರುತ್ತೆ, ಹಾಗಾಗಿ ಬ್ಯಾಟ್ರಿ ಬೇಗನೆ ಚಾರ್ಜ್ ಆಗುತ್ತೆ. ಅಂದ್ರೆ ಮಳೆಗಾಲಕ್ಕೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ 2 ಪ್ಯಾನಲ್ ಇದ್ರೆ. ಹಾಗಾಗಿ ನಾನು ಈ ಸಿಸ್ಟಮ್ ಅನ್ನ ಮಾಡ್ಕೊಂಡಿದ್ದೀನಿ. 2 ಸೋಲಾರ್ ಪ್ಯಾನಲ್ ಇಂದ ಬಂದ ವೈರನ್ನ ನೋಡಿ, ಇದು ಒಂದು ಸೋಲಾರ್ ಪ್ಯಾನಲ್ ಇಂದ ಬಂದಿರೋದು, ಇದು ಮತ್ತೊಂದು ಸೋಲಾರ್ ಪ್ಯಾನಲ್ ಇಂದ ಬಂದಿರೋದು. ಇದೆರಡು ಕೂಡ ಅಸೆಂಬಲ್ ಆಗಿ ಈ ವೈರ್ ಮುಖಾಂತರ ಸೀದಾ ಬ್ಯಾಟ್ರಿಗೆ ಕನೆಕ್ಟ್ ಆಗಿದೆ. ಒಟ್ಟು ಇಲ್ಲಿ ನೋಡಿ 12.17 ವೋಲ್ಟೇಜ್ ಬರ್ತಾ ಇದೆ ಈಗ ಸದ್ಯಕ್ಕೆ. ಅಂದ್ರೆ 2 ಪ್ಯಾನಲ್ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಚಾರ್ಜಿಂಗ್ ಸ್ಲೋ ಆಗುತ್ತೆ. ಅಂದ್ರೆ ಒಂದು ಬ್ಯಾಟ್ರಿ ಚಾರ್ಜ್ ಆಗ್ಬೇಕು ಅಂತ ಹೇಳಿದ್ರೆ ಸೋಲಾರ್ ಪ್ಯಾನಲ್ ಮೂಲಕ ಬೆಳಗ್ಗೆ ಆದ್ರೆ ಸಾಕು ಆಯ್ತಾ, ಸೂರ್ಯ ಬರಬೇಕು ಅಂತ ಏನೂ ಇಲ್ಲ. ಮಳೆಗಾಲದಲ್ಲಿ ಸೂರ್ಯ ಬರಲ್ಲ, ಆದ್ರೂ ಕೂಡ ಚಾರ್ಜ್ ಆಗುತ್ತೆ. ಆದ್ರೆ ಅಷ್ಟೊಂದು ಪ್ರಮಾಣದಲ್ಲಿ ಬೇಸಿಗೆಯಲ್ಲಿ ಚಾರ್ಜ್ ಆಗ್ತಾ ಇರುತ್ತಲ್ಲ, ಆ ಪ್ರಮಾಣದಲ್ಲಿ ಚಾರ್ಜ್ ಆಗಲ್ಲ. ಹಾಗಾಗಿ ನಾನು 2 ಸೋಲಾರ್ ಪ್ಯಾನಲ್ಗಳನ್ನ ಬಳಸಿದ್ದೀನಿ. ಈ ಹಳೆ ಲೈಟ್ಗಳು, ಸೋಲಾರ್ ಸಿಸ್ಟಮ್ಗಳು ಹಾಳಾದಾಗ ಈ ಸೋಲಾರ್ ಪ್ಯಾನೆಲ್ಗಳನ್ನ ಈ ಹೊರಬದಿ ಇಟ್ಟಿರ್ತಾರೆ, ಸುಮ್ಮನೆ ಅದು ವೇಸ್ಟ್, ಅದು ಏನಕ್ಕೂ ಯೂಸಿಗೆ ಬರಲ್ಲ ಅಂತ ಇಟ್ಟಿರ್ತಾರೆ. ಆದ್ರೆ ಅದನ್ನ ತಗೊಬೋದು ನೀವು, ಈ ತರ ಯುಟಿಲೈಸ್ ಮಾಡ್ಕೊಬೋದು. ಈ ಬ್ಯಾಟ್ರಿ ನನ್ಗೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ, ಇದು ನನಗೆ ನನ್ನ ಫ್ರೆಂಡ್ ವಿನಯ್ ಅಂತ ಹೇಳಿ ಅವ್ರು ಕೊಟ್ಟಿದ್ದು. ಸ್ನೇಹಿತರೆ, ಇದು 12 ವೋಲ್ಟ್ ಕಾರ್ ಬ್ಯಾಟ್ರಿ ನಾನು ಯೂಸ್ ಮಾಡ್ತಾ ಇರೋದು. ಇದು ನನ್ನ ಫ್ರೆಂಡ್ ನನ್ಗೆ ಕೊಡೋಕೆ ಕಾರಣ ಏನು ಅಂತ ಹೇಳಿದ್ರೆ, ಅವ್ರ ಕಾರು ಯಾವಾಗಲೂ ಒಂದ್ ಸೆಲ್ಫಿಗೆ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಹಾಗಾಗಿ ಮೆಕ್ಯಾನಿಕ್ ಹತ್ರ ತೊಗೊಂಡೋಗಿ ತೋರಿಸಿದಾಗ ನಿಮ್ಮ ಬ್ಯಾಟ್ರಿಯ ಒಂದ್ ಸೆಲ್ ವೀಕ್ ಆಗಿದೆ ಅಂತ ಹೇಳಿದ್ರು. ಅದನ್ನೇ ನಾನು ಇವತ್ತುವರೆಗೂ ಯೂಸ್ ಮಾಡ್ತಾ ಇರುವಂತದ್ದು. ಎಷ್ಟು ಪವರ್ಫುಲ್ ಆಗಿದೆ ಅಂತ ಹೇಳಿದ್ರೆ 10-12 ಬಲ್ಬ್ನ ಯೂಸ್ ಮಾಡ್ತೀನಿ ನಾನು, LED ಬಲ್ಬ್ಗಳನ್ನ. ಇಲ್ಲಿ ನೋಡಿ ಸ್ನೇಹಿತರೆ, ಬರೀ ಬ್ಯಾಟ್ರಿ ಕನೆಕ್ಷನ್ ಮಾತ್ರ ನಾನೀಗ ಕೊಟ್ಟಿರೋದು, AC GC connection ಯಾವುದೂ ಇಲ್ಲ. ಇದು AC ಕೊಡುವಂತಹ ಕನೆಕ್ಷನ್ನು. ಇದು ಆಲ್ರೆಡಿ ಪ್ಲಗ್ ನೋಡ್ಬೋದು ನೀವು, ಕೆಳಗಡೆ ನೇತಾಡ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಒಟ್ಟು 8 ಬಲ್ಬ್ಗಳಿದೆ ನೋಡಿ, ಎಷ್ಟು ಬ್ರೈಟ್ನೆಸ್ ಇದೆ ಅಂತ ನೋಡಿ. ಈ ಮಧ್ಯಾಹ್ನದ ಹೊತ್ತಿನಲ್ಲೂ ಕೂಡ ಎಷ್ಟು ಬ್ರೈಟ್ ಆಗಿ ಉರಿತಾ ಇದೆ ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯ ಎಲ್ಲಾ ಕಡೆ ಈ ಲೈಟ್ಗಳನ್ನ ಒಂದೊಂದು ಸ್ವಿಚ್ಗಳನ್ನ ಇಟ್ಕೊಂಡು ಆಪರೇಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ ಹೇಳಿ. ನೋಡಿ, 12.20 ಇತ್ತಲ್ವಾ, 11.65, 68 ಹಾಗೆ ಬರ್ತಾ ಇದೆ ನೋಡಿ.
ನೋಡಿ ವೀಕ್ಷಕರೇ, ಎಷ್ಟು ಬ್ರೈಟ್ ಆಗಿ ಬರ್ತಾ ಇದೆ ಅಂತ ಹೇಳಿ. ಈ ಬಿಸಿಲು ಹೊತ್ತಲ್ಲೂ ಕೂಡ ಎಷ್ಟು ಬ್ರೈಟ್ ಆಗಿ ಕಾಣ್ತಾ ಇದೆ ಅಂತ ಹೇಳಿ. ಇಲ್ಲಿ ಸದ್ಯಕ್ಕೆ 8 ಬಲ್ಬ್ಗಳಿದೆ ಆಯ್ತಾ. ಅಂದ್ರೆ ನಮ್ಮ ಮನೆಯ ಎಲ್ಲಾ ಕಡೆ ಇರುವಂತಹ ಲೈಟ್ಗಳನ್ನ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನಾನು ಇದನ್ನ ಒಂದೇ ಕಡೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಬಲ್ಬ್ ಉರಿತಾ ಇದೆ ಅಂತ ಹೇಳಿ. ಇದನ್ನ ನಿಮ್ಮ ಮನೆಗೂ ಮಾಡ್ಕೊಳ್ಳಿ. ಸೋಲಾರ್ ಎನರ್ಜಿನ ಸುಮ್ಮನೆ ವೇಸ್ಟ್ ಮಾಡಬೇಡಿ. ಈ ತರ ಬ್ಯಾಟ್ರಿಗಳನ್ನ ಚಾರ್ಜ್ ಮಾಡ್ಕೊಂಡು ಇನ್ನೂ ಒಂದು ಬ್ಯಾಟ್ರಿನ ಕೂಡ ನೀವು ಅಡಿಷನಲ್ ಆಗಿ ಜೋಡಿಸ್ಕೊಂಡು ಮತ್ತೊಂದಿಷ್ಟು ಬಲ್ಬ್ಗಳನ್ನ ಹಾಗೇನೆ ಮತ್ತೆ ಮತ್ತೊಂದಷ್ಟು ಕರೆಂಟ್ ಅನ್ನ ನಾವು ಈ ಮೊಬೈಲ್ ಚಾರ್ಜಿಂಗಿಗೋಸ್ಕರನು ನಾವು ಬಳಸ್ಕೋಬಹುದು. ಇಲ್ಲಿ ನೋಡ್ತಾ ಇರ್ಬೋದು, ಮೊಬೈಲ್ ಚಾರ್ಜಿಂಗ್ ಆಗ್ತಾ ಇದೆ, 64% ನೋಡ್ಬೋದು. ಇದನ್ನು ನಾನು ಇದ್ರ ಮೂಲಕನೇ ಚಾರ್ಜ್ ಮಾಡ್ತಾ ಇರೋದು ಆಯ್ತಾ. ಈ ಎಲ್ಲ LED ಲೈಟ್ಗಳನ್ನ ನಾನು ಬಲ್ಬ್ಗಳನ್ನ 12 ವೋಲ್ಟ್ ಬಲ್ಬ್ಗಳನ್ನ ಅಮೆಜಾನ್, ಫ್ಲಿಪ್ಕಾರ್ಟ್ ಹಾಗೇನೆ ಮೀಶೋದಲ್ಲಿ ತರಿಸಿರೋದು ಆಯ್ತಾ. ಮೊಬೈಲ್ ಚಾರ್ಜಿಂಗ್ ಹೆಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಎರಡು DC ಕರೆಂಟ್ಗಳನ್ನ ನಾನು ಪ್ಲಸ್ಸು ಮೈನಸ್ಸು ಇದನ್ನ ನಾನು ಹೇಗೆ ಈ ಪೋರ್ಟಿಗೆ ಕನೆಕ್ಟ್ ಮಾಡಿದ್ದೀನಿ ಅಂತ ನೋಡಿ. ಇದು ಮೈನಸ್ಸು ಇಲ್ಲಿ ಇದೆಯಲ್ಲ, ಇದು ಮೈನಸ್ಸು, ಇದು ಪ್ಲಸ್ಸು. ಈ ಕಾರಿನ ಚಾರ್ಜರ್ ಅಡಾಪ್ಟರ್ ಮೂಲಕ ನಾನು ಮೊಬೈಲ್ ಚಾರ್ಜಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಇದನ್ನ ನೋಡಿ, ಇನ್ನೊಂದು ಪೋರ್ಟ್ ಇದೆ ಇದರಲ್ಲಿ, ಇನ್ನೊಂದು ಮೊಬೈಲ್ ಚಾರ್ಜ್ ಕೂಡ ಮಾಡ್ಬೋದು. ಹಾಗೇನೆ ಇದೇ ತರ 2, 3, 4 ಮೊಬೈಲ್ ಚಾರ್ಜ್ ಅನ್ನ ಕೂಡ ಮಾಡ್ಬೋದು. ಯಾಕಂದ್ರೆ ಇದು 12 ವೋಲ್ಟ್ ಪವರ್ ಇರೋದ್ರಿಂದ ಇದು ಔಟ್ಪುಟ್ ಬರೋದು 5 ವೋಲ್ಟ್ ಮಾತ್ರ. ಹಾಗಾಗಿ ಇನ್ನೂ ಒಂದು 2-3 ಮೊಬೈಲ್ನ ಕೂಡ ಒಟ್ಟೊಟ್ಟಿಗೆ ಚಾರ್ಜ್ ಮಾಡ್ಬೋದು. ವೀಕ್ಷಕರೇ, ಬರೀ ಇಷ್ಟೇ ಲೈಟ್ ಮಾತ್ರ ಅಲ್ಲ, ಈ ಲೈಟನ್ನ ಯೂಸ್ ಮಾಡ್ತಾ ಮಾಡ್ತಾನೆ ಹೊರಗಡೆಯ ಅಂಗಳಕ್ಕೆ ಕ್ಯಾಬಿನ್ ಲೈಟ್ ಕೂಡ ನಾನು ಹಾಕಿದ್ದೀನಿ. ಬನ್ನಿ ಅದನ್ನು ನೋಡ್ಕೊಂಬರೋಣ ಎಷ್ಟು ಬ್ರೈಟ್ ಆಗಿದೆ ಅಂತ ಹೇಳಿ. ಸ್ನೇಹಿತರೆ, ಇದು ಕ್ಯಾಬಿನ್ ಲೈಟು, ನಮ್ಮ ಮನೆಯ ಹೊರಗಡೆ ಲೈಟ್ ಇದು. ಇದು 12 ವೋಲ್ಟಿಂದು LED light. ಇದನ್ನ ಅಸೆಂಬಲ್ ಮಾಡಿದ್ ಕೂಡ ನಾನೇನೆ. ಬನ್ನಿ ರಾತ್ರಿ ಟೈಮ್ ಇದು ಹೇಗೆ ಕಾಣುತ್ತೆ ಅಂತ ನೋಡೋಣ, ಎಷ್ಟು ಬ್ರೈಟ್ ಆಗಿ ಕಾಣುತ್ತೆ ನೋಡಿ. ಕ್ಯಾಬಿನ್ ಲೈಟ್ಗೂ ಕೂಡ ನಾನು ಸೋಲಾರ್ LED ಕನೆಕ್ಷನನ್ನು ಕೊಟ್ಟಿದ್ದೀನಿ. ಇದು LED light 25 ವ್ಯಾಟಿಂದು ಲೈಟ್ ಇದು. ಇದಕ್ಕೂ ಕೂಡ ನಾನು ಸೋಲಾರ್ ಕನೆಕ್ಷನನ್ನೇ ಕೊಟ್ಟಿದ್ದೀನಿ. ಎಷ್ಟು ಬ್ರೈಟ್ಫುಲ್ ಆಗಿದೆ ಅಂತ ನೋಡ್ಬೋದು ನೀವು. ರೋಡ್ವರೆಗೂ ಕೂಡ ಈ ಲೈಟ್ ಹೋಗುತ್ತೆ. ಇದೆಲ್ಲದನ್ನೂ ಕೂಡ ನಾನು ಸಿಂಗಲ್ ಬ್ಯಾಟ್ರಿಗೆ ಕೊಟ್ಟಿರೋದು, ಸಿಂಗಲ್ 12 ವೋಲ್ಟ್ ಬ್ಯಾಟ್ರಿಗೆನೆ ಇವಿಷ್ಟು ಕನೆಕ್ಷನನ್ನು ಕೊಟ್ಟಿರೋದು. ನೋಡಿ ಎಷ್ಟು ಬ್ರೈಟ್ ಆಗಿದೆ ಅಂತ ಹೇಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಅವರು ಕೂಡ ಸೋಲಾರ್ ಎನರ್ಜಿಯನ್ನ ವೇಸ್ಟ್ ಮಾಡೋದು ಬೇಡ, ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಇದೇ ತರಹದ ಎಕ್ಸ್ಪೆರಿಮೆಂಟಲ್ ವಿಡಿಯೋಗಳಿಗಾಗಿ ಈ ಚಾನಲ್ ಫಾಲೋ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಷ್ಟೊತ್ತು ನಮ್ಮೊಂದಿಗೆ ಇದ್ದಿದ್ದಕ್ಕಾಗಿ thanks for watching. ಮತ್ತೊಂದು ಎಕ್ಸ್ಪೆರಿಮೆಂಟಲ್ ವಿಡಿಯೋ ಮೂಲಕ ಮತ್ತೆ ನಮ್ಮ ನಿಮ್ಮ ಭೇಟಿ. ಧನ್ಯವಾದ.